ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಈಗ ನಮ್ಮ ಇಂಡಿ ತಾಲೂಕಿನ
ಅಧ್ಯಕ್ಷರಾಗಿರುವ ಸದಸ್ಯರ ಒಂದು ಒತ್ತಡದಿಂದ ಮತ್ತು ಹಲವಾರು ಸಮಸ್ಯೆಗಳಿಂದ ಇನ್ನು ಗ್ರಾಮ ಪಂಚಾಯತಿಯ ನನ್ನ ಸಹ ಮಿತ್ರರು ಬಂದಿಲ್ಲ. ಆದರೂ ನಾವು ನೀವೆಲ್ಲರೂ ಇಂದು ಈ ಹೋರಾಟದಲ್ಲಿ ಯಶಸ್ವಿ ಆಗಬೇಕಾದ್ರೆ ನಾವು ಜಿಲ್ಲಾ ಪಂಚಾಯತಿ ಮುಂದೆ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹಲವಾರು ದಿನಗಳಿಂದ ಜಿಲ್ಲೆಯಲ್ಲಿ ಹೋರಾಟವೇ ಆಗಿತ್ತಿಲ್ಲ. ಪಂಚಾಯತಿ ನೌಕರರ ಎಲ್ಲ ಬೇಡಿಕೆಗಳು ನನುಗುದಿಯಲ್ಲಿ ಬಿದ್ದಿದ್ದು ಮತ್ತು ಹಲವಾರು ಬಾರಿ ನಾವು ಮುಖಂಡರು ಜಿಲ್ಲಾ ಪಂಚಾಯತಿಗೆ ಹೋದಾಗ ನಮ್ಮ ಒತ್ತಿ ಮೇಲೆ ಕೈ ಆಡಿಸ್ಕೊಂಡು ಬರೀ ಹೊಲಿಸಿ ಕಳಿಸಿದ್ರು ಅವರು. ಆದ ಕಾರಣ ಇಂದು ನಾವೆಲ್ಲರೂ ಜಿಲ್ಲೆಯ ಮುಖಂಡರು ಹಾಗೂ ರಾಜ್ಯದ ನಮ್ಮ CITU ಸಂಘದ ಅಧ್ಯಕ್ಷರಾದ ನಾಡಗೌಡರು ಈಗಾಗಲೇ ಜಿಲ್ಲಾ ಪಂಚಾಯತಿಯಲ್ಲಿ ಆಗಮಿಸಿದ್ದಾರೆ. ನಮ್ಮ ಅಹವಾಲುಗಳನ್ನು ಕುರಿತು ಮಾತಾಡ್ಲಿಕ್ಕೆ ಅವರು ನಿನ್ನೆ ಹಿಂದೆ ಬಂದಿಲ್ಲ, ಬಿಜಾಪುರನಲ್ಲಿ ವಸತಿ ಹೋಗಿದ್ದರಿಂದ ನಾವು ನೀವೆಲ್ಲರೂ ಅನಿರ್ದಿಷ್ಟ ಹೋರಾಟ ಅಂದ್ರೇನು?
ಜಿಲ್ಲಾ ಸಮಿತಿ ವಿಜಯಪುರ ನನ್ನ ಎಲ್ಲ ಗ್ರಾಮ ಪಂಚಾಯತಿ ನೌಕರರ ಬಾಂಧವರಿಗೆ ಸ್ವಾಗತ ಮತ್ತು ನಮ್ಮ ಸ್ವಚ್ಛ ವಾಹಿನಿ ನೌಕರ ಮಹಿಳೆಯರಿಗೂ ಕೂಡ ಸ್ವಾಗತ. ನಮ್ಮ ಬೇಡಿಕೆಗಳು ಬಹಳಷ್ಟು ಇವೆ. ಪಂಚಾಯತಿ ನೌಕರರು ಸಾಕಷ್ಟು 15-20 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಅಲ್ಪ ಸ್ವಲ್ಪ ಬೇಡಿಕೆಗಳು ಮಾತ್ರ ಈಡೇರ್ಸಕ್ಕೆ ಸಾಧ್ಯ ಆಗಿದೆ ಸರ್ಕಾರ ಕಡೆಯಿಂದ. ಆದರೂ ಇನ್ನೂ ಅವರು ಬೇಡಿಕೆಗಳು ಬಹಳ ಹಿಂದೆ ಉಳಿದಿವೆ. ಆದ್ರೆ ನಾವು ಈಗ 2019 2020ನೇ ಸಾಲಿನಲ್ಲಿ ಸ್ವಚ್ಛ ಭಾರತ್ ಯೋಜನೆಯಡಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ವಾಹಿನಿ ಮಹಿಳಾ ಚಾಲಕಿಯಾಗಿ ಹಾಗೂ ಸಹಾಯಕಿಯಾಗಿ ಮೂವರು ಮಹಿಳಾ ಅಭ್ಯರ್ಥಿಗಳನ್ನು ಸ್ವಸಹಾಯ ಸಂಘಿನ ಮಹಿಳೆಯರನ್ನು ಆಯ್ಕೆ ಮಾಡಿ ಸರ್ಕಾರ ನಮ್ಮನ್ನು ಗುರುತಿಸಿ ನಮಗೆ ತರಬೇತಿ ಕೊಟ್ಟು ಚಾಲನೆ ಮಾಡಕ, ಆಮೇಲೆ ಕಸ ವಿಂಗಡಣೆ ಮಾಡಕ ತರಬೇತಿ ಕೊಟ್ಟು ಗೌರ್ಮೆಂಟಿಂದ ಇವರಿಗೆ ಕೆಲಸ ಕೊಡಿ ಅಂತ ಆದೇಶ ಇದ್ರು ಕೂಡ ಯಾವ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಬೆರಳೆಣಿಕೆ ಅಷ್ಟು ಮಾತ್ರ ಪಂಚಾಯತಿಯಲ್ಲಿ ಕೆಲಸಕ್ಕೆ ಕರೆದುಕೊಂಡಿದ್ದಾರೆ ಮಹಿಳೆಯರಿಗೆ. ಇನ್ನೂ ಉಳಿದ ಮಹಿಳೆಯರಿಗೆ ಕೆಲಸಕ್ಕೂ ಕರ್ಕೊಂಡಿಲ್ಲ.
ಬರ್ರಿ ಸುರೇಶ.
ಮತ್ತು ಅವರಿಗೆ ಪಂಚಾಯತಿಗೆ ಬಂದ್ರೆ ನೀವು ಯಾರನ್ನು ಇದು ಪ್ರಶ್ನೆನೂ ಸುಧಾ ಕಾಡ್ತಾ ಇದೆ. ಈ ರೀತಿ ಇರುವಾಗ ಮಹಿಳೆಯರು ನಾವೇನ್ ಗೌರ್ಮೆಂಟ್ಗ ಕೇಳಿತಿಲ್ಲ, ನಮ್ದು ಈ ತರ ನಮ್ದು ಇದನ್ನ ಮಾಡ್ರಿ ಅಂತ ಗೌರ್ಮೆಂಟ್ನೇ ಸ್ವಸಹಾಯ ಸಂಘಿನ ಮಹಿಳೆಯರನ್ನು ಕರೆದು ತರಬೇತಿ ಕೊಟ್ಟು ನಮ್ನ ಈಗ ಮಧ್ಯದಲ್ಲಿ ಕೈ ಬಿಡೋದು ಇದು ಸರಿಯಲ್ಲ.
ಯಾರು ಇದ? ಗ್ರಾಮ ಪಂಚಾಯತಿ.
ಈ ಮೂಲಕ ನಾನು ಕರ್ನಾಟಕ ಸರ್ಕಾರಕ್ಕೆ ವಿನಂತಿಸಿಕೊಳ್ಳೋದು ಏನಂದ್ರೆ, ನಮ್ಮ ಎಲ್ಲಾ ಪಂಚಾಯತಿ ನೌಕರರಿಗೂ ಅವ್ರ ಬೇಡಿಕೆಗಳನ್ನು ಈಡೇರ್ಬೇಕು ಮತ್ತು ನಮ್ಮ ಸ್ವಚ್ಛ ವಾಹಿನಿ ಮಹಿಳೆಯರನ್ನು ಬೇಡಿಕೆಗಳನ್ನು ಈಡೇರ್ಬೇಕು.
ಗ್ರಾಮ ಪಂಚಾಯತಿ.
ತರಬೇತಿ ಪಡೆದ ಎಲ್ಲಾ ಸ್ವಚ್ಛ ವಾಹಿನಿ ಮಹಿಳೆಯರಿಗೆ ಕೆಲಸ ಕೊಡ್ಬೇಕು.
ಸ್ವಲ್ಪ ಒಳಗೆ.
ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಚಲೋ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಗ್ರಾಮ ಪಂಚಾಯತಿ ನೌಕರದಾರರು ಮಾಡಿದ್ದಾರೆ. ಅವರ ಬೇಡಿಕೆಗಳು ಬಾಕಿ ಉಳಿದ ಎಲ್ಲ ನೌಕರರನ್ನ ಅನುಮೋದನೆ ಮಾಡಬೇಕು, ಗ್ರಾಮ ಪಂಚಾಯತಿ ನೌಕರರ ಭವಿಷ್ಯ ನಿಧಿ ಜಾರಿ ಆಗಬೇಕು, ಕರ ವಸೂಲಾತಿಯಲ್ಲಿ 40% ಸಿಬ್ಬಂದಿ ವೇತನವನ್ನು ಪಾವತಿ ಮಾಡಬೇಕು, ಕರ ವಸೂಲಾತಿ ಒತ್ತಡ ಸ್ವಲ್ಪ ಕಡಿಮೆ ಮಾಡಬೇಕು, ತರಬೇತಿ ಪಡೆದ ಸ್ವಚ್ಛ ವಾಹಿನಿ ನೌಕರಿಗೆ ಕೆಲಸ ಮತ್ತು ವೇತನ ನೀಡಬೇಕು, ಗ್ರಾಮ ಪಂಚಾಯಿತಿಯಲ್ಲಿ ಖಾಲಿ ಇರುವ ಎಲ್ಲ ಸಿಬ್ಬಂದಿ ನೇಮಕ ಮಾಡಬೇಕು, ಕರ ವಸೂಲಾತಿ ಮತ್ತು ಕ್ಲಾರ್ಕ್ ಕಮ್ DEO ಶ್ರೇಷ್ಠತಾ ಪಟ್ಟಿ ಬಿಡುಗಡೆ ಮಾಡಬೇಕು ಅಂತೇಳಿ ಇವೆಲ್ಲ ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ಅಂಬೇಡ್ಕರ್ ಸರ್ಕಲ್ದಿಂದ ಜಿಲ್ಲಾ ಪಂಚಾಯತಿವರೆಗೆ ಜಿಲ್ಲಾ ಪಂಚಾಯತ್ ಚಲೋ ಕಾರ್ಯಕ್ರಮವನ್ನು ಇವತ್ತು ಅನಿರ್ದಿಷ್ಟಾವಧಿವರೆಗೆ ಹೋರಾಟ ಮಾಡಬೇಕು ಅಂತೇಳಿ ಇವತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಕೂಡ ಇಲ್ಲಿ ಬಂದು ಬೃಹತ್ ಪ್ರಮಾಣದಲ್ಲಿ ಒಂದು ಮೆರವಣಿಗೆ ಮೂಲಕ ಒಂದು ಹೋರಾಟವನ್ನು ಮಾಡಿದ್ದಾರೆ. ಆದರೆ ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರು ಒಂದು ವಾರ ಸಮಯವನ್ನು ನೀಡಬೇಕು, ಆ ಸಮಯದಲ್ಲಿ ನಾವು ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ರಿಂದ ನಮ್ಮ ಸಂಘಟನೆಯವರು ಇನ್ನೂ ಅದು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ಮಾಡ್ತೀವಿ. ಆದರೆ ಈ ಹೋರಾಟ ಇವರ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಮುಂದುವರಿಸ್ತೀವಿ. ನಿರಂತರವಾಗಿ ಜಿಲ್ಲಾ ಪಂಚಾಯತಿಯ ಅಧಿಕಾರಿಗಳನ್ನು ಫಾಲೋಅಪ್ ಮಾಡ್ತೀವಿ ಮತ್ತು ಇವರ ಬೇಡಿಕೆಗಳು ಅನೇಕ ವರ್ಷಗಳಿಂದ ಏನು ಬಾಕಿ ಉಳಿದಂಥ ಬೇಡಿಕೆಗಳಿದೆ, ಆ ಬಾಕಿ ಉಳಿದಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಗಟ್ಟಿಯಾಗಿ ಇವತ್ತು ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆ CITU ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಆ ಒಂದು ಹೋರಾಟ ಇವತ್ತು ಎಲ್ಲಿವರೆಗೆ ಇವರ ಬೇಡಿಕೆ ಈಡೇರೋದಿಲ್ಲ ಅಲ್ಲಿವರೆಗೆ ಕೂಡ ಈ ಹೋರಾಟ ಗಟ್ಟಿಯಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ನಾನು ಲಕ್ಷ್ಮಣ ಅಂದ್ರ, CITU ಪ್ರಧಾನ ಕಾರ್ಯದರ್ಶಿ.
ನೌಕರ ಸಂಘ ಜಿಲ್ಲಾ ಸಮಿತಿ ವಿಜಯಪುರದಿಂದ ಇವತ್ತಿನ ದಿವಸ ನಾವು ಜಿಲ್ಲಾ ಪಂಚಾಯತ್ ಚಲೋ ಅಂತಕ್ಕಂಥ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿ ನೌಕರ ವರ್ಗದವರು ಇವತ್ತಿನ ದಿವಸ ಹಾಜರಾತಿಯನ್ನು ಕೊಡದೆ, ಗ್ರಾಮ ಪಂಚಾಯತ್ಗೆ ಹೋಗದೆ, ಬೆಳಗ್ಗೆಯಿಂದ ನಾವು ಅಂಬೇಡ್ಕರ್ ಸರ್ಕಲ್ನಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಅಲ್ಲಿಂದ ಇಲ್ಲಿಯವರೆಗೆ ಪಾದಯಾತ್ರೆ ಮೂಲಕ, ಮೆರವಣಿಗೆ ಮೂಲಕ ಇಲ್ಲಿಗೆ ಏನು ಬಂದಿದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಮಾನ್ಯ ಉಪಕಾರ್ಯದರ್ಶಿಯವರು ನಮ್ಗೆ ಮನವಿಯನ್ನು ಸ್ವೀಕಾರ ಮಾಡಿ ಸ್ಪಂದನೆ ಮಾಡಿದ್ದಾರೆ. ಒಂದು ವಾರ ಅವಕಾಶವನ್ನು ಕೇಳ್ತಾ ಇದ್ದಾರೆ. ಹತ್ತು ಹಲವಾರು ಸಮಸ್ಯೆಗಳು ಇರ್ತಕ್ಕಂಥ ಸಮಸ್ಯೆ ಸಾಗರದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಇವತ್ತಿನ ದಿವಸ ಕರ ವಸೂಲಾತಿ ಬಗ್ಗೆ ಇರ್ತಕ್ಕಂಥ ಅಧಿಕ ಒತ್ತಡವನ್ನು ಏನಪ್ಪಾ ಅಂತಂದ್ರೆ ನಾವು ಸ್ವಲ್ಪ ಕಡಿಮೆ ಮಾಡ್ಬೇಕಂತಕ್ಕಂಥದ್ದು ಒಂದು ಮನವಿಯನ್ನು ಇವ್ರಿಗೆ ಕೊಟ್ಟಿದ್ದೀವಿ. ಪ್ರತಿ ತಿಂಗಳ 5ನೇ ತಾರೀಕಿನ ಒಳಗಾಗಿನೇ ನಮಗೆ ವೇತನ ಮಾಡ್ಬೇಕಂತ ಸರ್ಕಾರದ ಆದೇಶಗಳು ಇದ್ದರೂ ಸಹಿತ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಇಲ್ಲಿ ಅಧಿಕಾರಿ ವರ್ಗದವರ ಒಂದು ಲೋಪದಿಂದ ನಮಗೆ ಸರಿಯಾಗಿ ವೇತನ ಪಾವತಿ ಆಗ್ತಾ ಇಲ್ಲ. ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ 2017ಕ್ಕಿಂತ ಮುಂಚೆ ಇರ್ತಕ್ಕಂಥ ಸಿಬ್ಬಂದಿಯ ವೇತನ ಬಾಕಿ ಏನಿದೆ ಅದು ಇಲ್ಲಿವರೆಗೆ ಹಾಗೇ ಇರ್ತದೆ. ಆ ಕಾರಣಕ್ಕಾಗಿ ನಾವೇನಪ್ಪ ಅಂತಂದ್ರೆ ಇವತ್ತಿನ ದಿವಸ ಕರ ವಸೂಲಾತಿಯಲ್ಲಿ ಶೇಕಡ 40ರಷ್ಟು ಏನಪ್ಪಾ ಅಂತಂದ್ರೆ ನಾವು ವೇತನವನ್ನು ಕೊಟ್ಟು ಅವರ ಬಾಕಿ ವೇತನವನ್ನು ಸಂಪೂರ್ಣವಾಗಿ ಭರಣ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಜಿಲ್ಲಾ ಪಂಚಾಯತಿಗೆ ಇಲ್ಲಿವರೆಗೆ ನಾವು ಸಲ್ಲಿಸಿದ್ದೀವಿ. ಆಮೇಲೆ ಇನ್ನೂ ಒಂದು ಅತ್ಯಂತ ಗಂಭೀರ ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಸುಮಾರು 2022ರಿಂದ ಇಲ್ಲಿಯವರೆಗೆ ಜ್ಯೇಷ್ಠತಾ ಪಟ್ಟಿ ತಯಾರಾಗಬೇಕಾಗಿತ್ತು. ಕರ ವಸೂಲುಗಾರರು ಮತ್ತು clerk cum data entry operator ಅಂತಕ್ಕಂಥ ನಮ್ಗೆ ಈಗ ಮುಂಬಡ್ತಿ ಸಲುವಾಗಿ ಅದನ್ನು ಆಗಬೇಕಾಗಿತ್ತು, ಇಲ್ಲಿಯವರೆಗೆ ಆಗಿಲ್ಲ. ಅದು ಏನಪ್ಪಾ ಅಂತಂದ್ರೆ ಅತ್ಯಂತ ಗಂಭೀರ ವಿಷಯ ಅದ. ತಕ್ಷಣಕ್ಕೆ ಅದನ್ನು ಮಾಡ್ಬೇಕಂತೇಳಿ ನಾವು ಇಲ್ಲಿಗೆ ಮನವಿ ಸಲ್ಲಿಸಿ ಬಂದೀವಿ. ಮಾನ್ಯ ಉಪಕಾರ್ಯದರ್ಶಿ ನಮ್ಗೆ ಸ್ಪಂದನೆ ಮಾಡಿದ್ದಾರೆ. ಮುಂದಿನ ಏನು ಮಾಡ್ಬೇಕಂತಕ್ಕಂಥದ್ದನ್ನು ಜಿಲ್ಲಾ ನಮ್ಮ ರಾಜ್ಯಾಧ್ಯಕ್ಷರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಮುಷ್ಕರಕ್ಕೆ ಬಂದು ಭಾಗವಹಿಸಿ ಮಾತನಾಡಿದರು. ಅವರ ಒಂದು ಮಾರ್ಗದರ್ಶನ ಮೇರೆಗೆ ನಾವೇನಪ್ಪ ಅಂತಂದ್ರೆ ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ. ಲಾಲ್ ಅಹಮದ್ ಶೇಖ್ ಹೇಳ್ರಿ, ರಾಜ್ಯ ಕಾರ್ಯದರ್ಶಿ.
ಜಿಲ್ಲಾ ಸಮಿತಿ ವಿಜಯಪುರ. ಇವತ್ತು ಏನದ ಜಿಲ್ಲಾ ಪಂಚಾಯತಿ ಮುಂದೆ ಧರಣಿ ಅನಿರ್ದಿಷ್ಟ ಧರಣಿ ಹಿಡ್ಕೊಂಡಿದ್ದೆವು. ಈ ಧರಣಿಗೆ ಹಿಡ್ಕೊಂಡಂಥ ಕಾರಣಗಳೇನದ ಅಂದ್ರೆ ಎಲ್ಲ ಸಿಬ್ಬಂದಿಗಳೊಂದು
ನಿಮ್ಮ ಹೆಸರು ಹೇಳ್ಬೇಕು ಹಂಗೆ ನೀವು.
ಒಂದೇ ಸಲ ಏನದ ಅನುಮೋದನೆ ಕೊಡಬೇಕಾಗಿ ಮತ್ತು ಜ್ಯೇಷ್ಠತಾ ಪಟ್ಟಿ, ಸ್ವಚ್ಛ ವಾಹಿನಿಯರ ಕೆಲಸ ಕೊಡಬೇಕಾಗಿ ಮತ್ತು ಏನಾರ ಬಾಕಿ ವೇತನ, ಮೂಲ ಇರೋದು ಬಾಕಿ ವೇತನ ನಮ್ಮದು ಎಲ್ಲ ನಮ್ಮ ಎಲ್ಲ ಸಿಬ್ಬಂದಿಗಳು HRMS ಸಾಕಷ್ಟು ಮಂದಿ ನಾವೆಲ್ಲ ಇದೀವಿ. ಆದ್ರೆ ಆ ಬಾಕಿ ವೇತನ HRMS ಆಗೋ ಮುಂದೆ ಬಾಕಿ ವೇತನ ಉಳ್ದತ್ತಿ, ಇನ್ನೂ ಅದು ವೇತನ ಮಾಡಿಲ್ಲ. ಆ ವೇತನ ಮಾಡ್ಬೇಕಂದ್ರೆ ಎಲ್ಲ PDOಗಳು ಕೇಳಿದ್ರೆ ಎಲ್ಲ ಏನೋ ವರ್ಗ ಒಂದ್ರ ತೊಗೋಬೇಕು ಅಂತ ಹೇಳ್ತಾರೆ ನಮಗೆ. ವರ್ಗ ಒಂದು ತೊಗೋಬೇಕಂದ್ರೆ ಏನಾಗ್ತೈತಿ, ವರ್ಗ ಒಂದು ತೊಗೊಳಕ್ಕೆ ಅವಕಾಶ ನಮಗೆ ಇವರು PDOಗಳು ವಸೂಲಾತಿಯಲ್ಲಿ ಏನದ PDOಗಳು ಇರಲಿ ಮತ್ತು ಮ್ಯಾಗ್ನರ್ಲಿ PDO ವಸೂಲಾತಿ ಒಳಗೆ ನಮಗೆ 40% ನಿಗದಿ ಮಾಡಾಕತ್ತಿಲ್ಲ. ಒಂದು ಇಷ್ಟಾಯ್ತು. 40% ನಿಗದಿ ಮಾಡಿದ್ರೆ ಹಳಿ ವೇತನ ನಮ್ದು ಕಡ್ಯಾಕಾಗ್ತೈತಿ. ಹಳಿ ವೇತನ ಇವರು ಯಾರು ಮಾಡಾಕ್ತಾ ಇರಲಿಲ್ಲ, ನಮ್ದು ಹಳಿ ವೇತನ ಬಾಕಿ ಐತಿ. ಎರಡು ವಿಷಯಗಳು ಇಷ್ಟ ಆಯ್ತು. ಮತ್ತು ಮೂರನೇದಾಗಿರೋದು ಸರ್ಕಾರದ ಆದೇಶ ಇದ್ರು ಸುದ್ಕೆ ಪ್ರತಿ ತಿಂಗಳು 5ನೇ ತಾರೀಕಿನೊಳಗಾಗಿ ನಮ್ಮ ವೇತನ ಮಾಡಾಕತ್ತಿಲ್ಲ. ಈ ವೇತನ ಮಾಡೋದ್ ಕಾರಣಕ್ಕಾಗಿ ನಾವು ಏನದ ನಮ್ಮ ಎಲ್ಲ ಜಿಲ್ಲೆಯಂತ ನಮ್ಮ ಸಿಬ್ಬಂದಿಗಳು, ನಾನು ಮತ್ತು ನಮ್ಮ ಎಲ್ಲ ಬಿಲ್ ಕಲೆಕ್ಟರ್ಗಳು, ಸ್ವಚ್ಛತೆಗಾರರು, ವಾಟರ್ ಮ್ಯಾನ್ಗಳು ಎಲ್ಲರೂ ಸೇರಿಕೊಂಡು ಇಲ್ಲೆಲ್ಲ ನಾವು ಅನಿರ್ದಿಷ್ಟ ಧರಣಿಯಲ್ಲಿ ಹುಡ್ಕೊಂಡಿವಿ. ಇಲ್ಲಿ ಬಂದೀವಿ. ಇವತ್ತು ಹೋರಾಟ ಮಾಡೀವಿ. ಈ ಹೋರಾಟ ಏನದ ಯಶಸ್ಸು ಕೊಡ್ತದ ಅಂತ ಒಂದು ನಿಮ್ಮ ಆಶ್ವಾಸನೆ ಈಡೇರಿಸ್ತೀವಿ ಅಂತ DSನವರು ಮನವಿ ಸ್ವೀಕರಿಸಿ ಹೇಳ್ಯಾರ, ಆಶ್ವಾಸನೆ ಕೊಟ್ಟಾರ. ಮತ್ತು ಸಂಘಟನೆಯಿಂದ ನಮ್ಮ ನಾಡಗೌಡರು ಮತ್ತು ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡಿಕಿಂದ ಒಂದು ಮೀಟಿಂಗ್ಗಳು ಹೋಗ್ಯಾರ. ಆ ಮೀಟಿಂಗ್ ಎಲ್ಲಿ ಮಟ್ಟಿಗೆ ಸಕ್ಸಸ್ ಆಗ್ತದ ಕಾದ್ ನೋಡಮ್ಮ ಅಂತೇಳಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಬಾಪು ಸಾಬ್ ತಕ್ಕಳ್ಕಿ, ಗ್ರಾಮ ಪಂಚಾಯತ್ ಕೋರವಾರ. ನಾನು ಬಿಲ್ ಕಲೆಕ್ಟರ್ ಕಾರ್ಯನಿರ್ವಹಿಸ್ತಿದ್ದೇನೆ ಇಲ್ಲಿ.
ತಾಲೂಕು ಪಂಚಾಯತ್ ತಾಲೂಕು ಪ್ರಧಾನ
ನಾನು ಗ್ರಾಮ ಪಂಚಾಯತ್ ನೌಕರರ ತಾಲೂಕಾ ಪದಾಧಿಕಾರಿ ದೇವರಪುರಿಗಿಂದ.
ದಿಂದ ನಿಮಗೆ ಬರ್ತಾ ಇದೆ, ಆಯ್ತಾ? ಗಮನಿಸಬೇಕು. ಹಿಂದಿನ ಪ್ರಿನ್ಸಿಪಲ್ ಸೆಕ್ರೆಟರಿ ಗ್ರಂಥಪಾಲಕರಿಗೆ ಹಣ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಜಾಸ್ತಿ ಪ್ರೆಷರ್ ಮಾಡಿದ್ರು. ಈಗ ಗ್ರಂಥಪಾಲಕರದು ಏನು ಒತ್ತಡ ತರ್ತಾ ಇದ್ರು ಅಧಿಕಾರಿಗಳು ಇವತ್ತಿಲ್ಲ. ಹಾಗಾಗಿ ಈಗಿರುವ ಅಧಿಕಾರಿಗಳು ಬದಲಾವಣೆ ಆಗಿದ್ದಾರೆ. ಅವರು ಹೇಳಿದ್ದಾರೆ ನಮ್ಗೆ, ಈಗ ರಂದೀಪ್ ಸರ್ ನಮ್ಮ ಹತ್ರ ಮಾತಾಡುವ ಹೊತ್ನಾಗ ಅಷ್ಟೊಂದು ತೀರಾ ಒತ್ತಡ ಮಾಡಿ ಯಾರು ವಸೂಲಿ ಮಾಡಕ್ ಆಗಲ್ಲ, ಕನ್ವಿನ್ಸ್ ಮಾಡೇ ವಸೂಲಿ ಮಾಡ್ಬೇಕಾಗತ್ತೆ, ನಾವು ಇನ್ನೊಂದ್ಸಲ ನಾವು ಅದನ್ನ ವಿಮರ್ಶೆ ಮಾಡ್ಕೋತೀವಿ ಅಂತ ಹೇಳಿದರೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಅಷ್ಟೇ.
ಮುಗಿಸ್ತೀನಿ, ನೀವು ಆಮೇಲೆ ನಾವು ಹೇಳ್ಬೇಕು. VC ಇದೆ ಇದೆ ಇದೆ. ಈಗ ನಮ್ದು ಯಾವುದು ಒತ್ತಡ ಇಲ್ಲ ಈಗ. ಸೊ ಒತ್ತಡ ಇದ್ದಿದ್ರೆ ಇದ್ದೀರಿ, ರೈಟ್? ಸೊ ಸರ್ಕಾರದ ಲೆವೆಲ್ ಅಲ್ಲಿ ಚರ್ಚೆ ಆಗ್ತಿದೆ. ಮತ್ತು ಕಳೆದ ವರ್ಷದ್ದು ನಿಮ್ಗೂ ಎಲ್ಲ ಗೊತ್ತಿದೆ. ಲೈಬ್ರರಿಯನ್ ಸ್ಯಾಲ್ರಿ ಎಲ್ಲ ಪೆಂಡೆನ್ಸಿ ಇತ್ತು. ಎವ್ರಿ ಮಂತ್ VC ಮಾಡಿ ಅವರು ಸಿಬ್ಬಂದಿಗಳನ್ನ GP staff ಈಗ. ಸೊ ಹೀಗಾಗಿ ಒಂದ್ ಸ್ವಲ್ಪ ಕಳೆದ ವರ್ಷ ಒತ್ತಡ ಆಗಿರ್ಬೋದು. ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಫ್ಲಡ್ ಎಫೆಕ್ಟೆಡ್ ಏರಿಯಾ ಇರೋದ್ರಿಂದ ಸೊ ನಾವು ನಿಮ್ಗೆ ಯಾವ್ದು ಸ್ಟ್ರೆಸ್ ಮಾಡಿಲ್ಲ. ಸೊ ಆನ್ ಪ್ರಿಯಾರಿಟಿ ಬೇಸ್ ಮೇಲೆ ನೀವು ಮಾಡ್ಬೇಕಾಗ್ತದೆ. ಬೇಸಿಕ್ ಡ್ಯೂಟಿ ಇದೆ, ಮಾಡ್ಬೇಕಾಗ್ತದೆ. ಸೊ ಒತ್ತಡ ಅಂತೂ ಹಾಕೋದಿಲ್ಲ. ಸೊ ನೀವು ನಿಮ್ ತಿಳ್ಕೊಂಡು ನಿಮ್ ಪಂಚಾಯತಿ ಟಾರ್ಗೆಟ್ ಏನಿದೆ, ಕರೆಂಟ್ ಡಿಮ್ಯಾಂಡ್, ನಿಮ್ ಜವಾಬ್ದಾರಿ ಏನಿದೆ, ಕರೆಂಟ್ ಡಿಮ್ಯಾಂಡ್ಗೆ ಕಲೆಕ್ಟ್ ಮಾಡಿ, ಟೋಟಲ್ ಅಮೌಂಟ್ಗೆ ಅಂತಲ್ಲ. ಓಕೆ, ನೆಕ್ಸ್ಟ್ ಖಾಲಿ ಇರುವ ಸಿಬ್ಬಂದಿಗಳ ನೇಮಕಾತಿ ಏನಿದೆ, ಸೊ ನಾವು ಏನಾಗಿದೆ ಸಿಬ್ಬಂದಿ ನೇಮಕಾತಿ ಪ್ಯಾಟರ್ನ್, ಸಿಬ್ಬಂದಿ ನೇಮಕಾತಿ ಪ್ಯಾಟರ್ನ್ ಏನಿದೆ, ಪಂಚಾಯತಿದು 5 ಸಿಬ್ಬಂದಿಗಳು ಇರಬೇಕು GP staff ಅಂತ. ಸೊ ರೀಸೆಂಟ್ಲಿ ಅದು 4 ಸ್ಟಾಫ್ ಅಂತ ಆಗಿ ಬಂದಿದೆ. ಸೊ ಕ್ಲಾರಿಫಿಕೇಶನ್ ಬರ್ದಿದ್ದೀವಿ, ಅದು ಬರ್ತದೆ. ಬಂದ ನಂತರ ಎಲ್ಲವೂ ಖಾಲಿ ಇದ್ದದ್ದು ಎಲ್ಲ ಪಂಚಾಯತಿಗಳೇನು ಸಿಬ್ಬಂದಿ ಖಾಲಿ ಇದ್ದಾರೆ, ನೇಮಕಾತಿ ಮಾಡೋಕ್ಕೆ ಕ್ರಮ ವಹಿಸ್ತೀವಿ. ಇನ್ನು ಸ್ವಚ್ಛ ವಾಹಿನಿಯವ್ರದ್ದು, ಸೊ ನೀವು ಇವತ್ತು ಸ್ಟ್ರೈಕ್ ಬಂದಿದ್ದೀರಿ ಅಂತ ಹೇಳ್ತಾ ಇಲ್ಲ. ನಾನು ಬಂದು ಜಾಯಿನ್ ಆದ ಒಂದು 2-3 ದಿನದಿಂದನೇ ಇದನ್ನ ನಾನು ರೆಗ್ಯುಲರ್ ಫಾಲೋ ಅಪ್ ಮಾಡಿಸ್ತಾ ಇದ್ದೀನಿ, ಮಾಡಿಸ್ತೀನಿ. ಮುಂದಿನ ದಿನದಲ್ಲಿ ನಿಮ್ಮ ಖಂಡಿತವಾಗ್ಲೂ ರೆಗ್ಯುಲರ್ ಸ್ಯಾಲ್ರಿಗೆ ನಾನು ಪರ್ಸನಲಿ ಕಾಳಜಿ ವಹಿಸಿ ಇದು ಮಾಡ್ತೀನಿ. ಇಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ.
ಸತ್ಯವಾಣಿಯವರೇ ನೋಡಿದ್ರು.
ಇಲ್ಲ, ನೀವು ನಿಮ್ಮ ಬಗ್ಗೆ ಕಾಳಜಿ ಬಹಳ ಇದೆ ನಮ್ಗೆ. ಸೊ ನಾವು ಮಾಡಿಸ್ತೀವಿ, ಖಂಡಿತವಾಗ್ಲೂ ಮಾಡಿಸ್ತೀವಿ. ಸೊ ಅದು ಕೆಲಸನೂ ನಿಮ್ಮ ದೊಡ್ಡ ಕೆಲಸ ಇದೆ. ಸೊ ಅದಕ್ಕೆ ತಕ್ಕಂಗೆ ನಿಮ್ಗೆ ನಿಜವಾಗ್ಲೂ ಸ್ಯಾಲ್ರಿ ಕೊಡ್ಲೇಬೇಕು. ಅದು ಪ್ರತಿ ತಿಂಗಳು ಆಗೋ ರೀತಿಯಲ್ಲಿ ನಾವು ನೋಡ್ಕೊಂತೀವಿ. ಸೊ ಬಹಳ ಇಶ್ಯೂ ಇದಾವೆ ನಿಮ್ಮ ನೋಡಿ. ಕೊಪ್ಪಳದಲ್ಲಿ ನಾನು ಒಂದ್ ದಿನ ಆಲ್ PDOs ಮತ್ತು ಆಲ್ ಡ್ರೈವರ್ಸ್ SH womens ನೇರವಾಗಿ ಮೀಟಿಂಗ್ ಕರೆದು ನಿಮ್ಮ ಏನ್ ಬೇಡಿಕೆ ಇದ್ದು ಏನ್ ಸಮಸ್ಯೆ ಇದ್ದು ಅಲ್ಲೇ PDOಗಳು ಎದುರುಗಡೆ ಇತ್ಯರ್ಥಪಡಿಸಿದ್ದೀನಿ ಮೀಟಿಂಗ್ ಮಾಡಿ. ಇಲ್ಲಿಯೂ ಸಹಿತ ಆ ತರ ಒಂದ್ ದಿನ ಡ್ರೈವ್ ಮಾಡ್ತೀವಿ. ಸೊ ಸಮಸ್ಯೆ ಒಂದೇ ಅಲ್ಲ, ಪೇಮೆಂಟ್ ಅಷ್ಟೇ ಅಲ್ಲ, ನಿಮಗೆ ಬಹಳ ಸಮಸ್ಯೆಗಳು ಇದಾವೆ, ನನಗೆ ಗೊತ್ತಿದ್ದಾವೆ. ಸೊ ಕ್ಲಿಯರ್ ಮಾಡಿಸ್ತೀವಿ. ಏಳನೇದು ಜ್ಯೇಷ್ಠ ಪಟ್ಟಿ ರೆಡಿ, ಈಗ ಸಾಹೇಬರು ಬರ್ತಾರೆ, ಬಂದ ನಂತರ ಒಂದು ವಾರದಲ್ಲಿ ನಾವು ರೆಡಿ ಮಾಡಿ ಫೈನಲ್ ಮಾಡ್ತೀವಿ. ಒಂದು ವಾರ ಕೊಡಿ, ಅನೌನ್ಸ್ ಮಾಡ್ತೀವಿ ತಮಗೆ. ಈ ಸಂದರ್ಭದಲ್ಲಿ ಒಳಗಡೆ ಸ್ಯಾಲ್ರಿ ಆಗ್ಬೇಕಂತ. ಸೊ ಗ್ರಾಂಟ್ ಸರ್ಕಾರದಿಂದ ಬಂದಿರ್ತದೆ. ಸೊ ಎವ್ರಿ ಮಂತ್ 5th ಒಳಗಡೆ ಸ್ಯಾಲ್ರಿ ಆಗ್ಬೇಕಂತ ರಿಟರ್ನ್ ಡೈರೆಕ್ಷನ್ ನಾವು ಕೊಡ್ತೀವಿ. Thank you ಎಲ್ಲರಿಗೂ, thank you. ಗಳಿದ್ದು ಅವುಗಳನ್ನ ನಾನೆಲ್ಲೋ ತಮಗೆ ಹೇಳಿದ್ದೀನಿ. ಸೊ ವಿದಿನ್ ಟೈಮ್ 1 ವೀಕ್ ನಲ್ಲಿ ನಿಮ್ಮ ಏನ್ ಜ್ಯೇಷ್ಠ ಪಟ್ಟಿ ಅವು ಎಲ್ಲವೂ ಏನೇನ್ ಮೇಜರ್ ಆಗ್ಬೇಕಾಗಿದ್ದಾವೆ ಮಾಡಿಸ್ತೀವಿ.
ಇರಲ್ಲ ಸ್ವಲ್ಪ ಸರ್ ಅಲ್ಲಿ ಸೆಂಟ್ರ್ ಬರ್ತದೆ, ಅಲ್ಲಿ ಬರ್ತದೆ ಸರ್.
ರಿಮೈನಿಂಗ್ ಇದ್ದದ್ನು ರುಟೀನ್ ಆಗಿ ಫಾಲೋ ಅಪ್ ಮಾಡಿ ನಿಜವಾಗ್ಲೂ ಕ್ರಮ ವಹಿಸ್ತೀವಿ.
ಕೊಡ್ರಿ, ಇಲ್ಲಿ ಕೊಡ್ರಿ, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ.
ಸೊ ತಾವೆಲ್ಲರೂ ಈ ಒಂದು
ಇರಮ್ಮ, ಸ್ವಲ್ಪ ಸರ್ ನಡುದು.
ಬೇಡಿಕೆಗಳನ್ನ, ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ ನಿಮ್ಮ ಒಂದು ಈ ಪ್ರತಿಭಟನೆಯನ್ನ ಕೈ ಬಿಡಬೇಕೆಂದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರವಾಗಿ, ಜಿಲ್ಲಾ ಪಂಚಾಯತ್ ಪರವಾಗಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಭರವಸೆ ಕೊಡ್ತೀನಿ. ತಾವು ಎಲ್ಲ ಈ ಒಂದು ಪ್ರತಿಭಟನೆ ಎಲ್ಲ ಮುಖಂಡರು ಅದನ್ನ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸ್ಬೇಕಂತ ಕೋರ್ತಾ ನನ್ನ ಎರಡು ಮಾತುಗಳನ್ನ.
ಈಗ ಬಿಡು. ಎಲ್ಲಿ ಏ ಕೂಡಪ್ಪ, ಸ್ಟ್ರೈಕ್ ಮುಗ್ದಿಲ್ಲ, ನೀವು ಅದನ್ನೇ ಹೇಳಿದ್ ನಾನು. ಮುಗ್ದೈತೆ ಅಂತ ಯಾರಾದ್ರೂ ಘೋಷಣೆ ಮಾಡಿದ್ರ? ನಾವು ಸ್ಟ್ರೈಕ್ ವಾಪಸ್ ತಗೊಂತೀವಿ ಅಂತ ಅವ್ರಿಗೆ ಹೇಳಿದಿವ? ಇದೇ ನಿಮ್ಮ ಸಮಸ್ಯೆನೇ, ನಿಮ್ ಸಮಸ್ಯೆ ಪರಿಹಾರ ಆಗದೆ ಇರೋದಕ್ಕೆ ಇದೇ ಕಾರಣ, ನಿಮ್ಮ ನಡವಳಿಕೆ. ಒಂದ್ ನಿಮಿಷ ಇರಮ್ಮ ಶೋಭಾ. ಈಗ ಅವರು ಒಂದು ವಾರ ಟೈಮ್ ತಗೊಂಡಿದ್ದಾರೆ. ಏ ಕೇಳಮ್ಮ, ಕೇಳ್ತೇ ಇಲ್ಲ. ಸ್ಯಾಲ್ರಿ ಕೊಡ್ಲಿಕ್ಕೆ ಹೇಳಿದ ಕೊಡಿಸ್ತಾ ಇದ್ದಾರೆ ಪ್ರತಿ ತಿಂಗಳು. ಅವ್ರು ಇರೋವರೆಗೂ ಎಲ್ಲವೂ ಕರೆಕ್ಟ್ ಆಗಿ ಅಲ್ಲಿ ಮಾಡಿದ್ದಾರೆ. ಆಮೇಲೆ PDOಗಳಿಂದ ಏನೇನು ಖರ್ಚು ವೆಚ್ಚಗಳನ್ನು ಭರಿಸ್ಬೇಕು ಅದೆಲ್ಲವನ್ನು ಮಾಡಿಸಿದ್ದಾರೆ. ಸೊ ಹಂಗಾಗಿ ಅವರು ಜವಾಬ್ದಾರಿ ತಗೊಂಡ್ರೆ ಕೆಲಸ ಮಾಡ್ತಾರೆ ಅನ್ನೋಂಥ ನಂಬಿಕೆ ಇಟ್ಕೊಳ್ಳೋಣ. ಹಾಗಂತ ತಿಳ್ಕೊಂಡು ಕೊಪ್ಪಳದ ಮಾಡ್ಯಾರ ಇಲ್ಲಿ ಮಾಡ್ತಾರ ಅಂತೇಳಿ ಓವರ್ ಕಾನ್ಫಿಡೆನ್ಸ್ ಇಟ್ಕೊಳ್ಳೋದು ಬೇಡ. ಮಾಡಿಲ್ಲ ಅಂದ್ರೆ ನಾವು ಮತ್ತೆ ಇಲ್ಲಿ ಕೂಡ್ಲೇಬೇಕು. ಕುಂತು ನೀವು ಅವತ್ತು ದೊಡ್ಡ ಮನುಷ್ಯರಾಗಿ ಮಾತು ಕೊಟ್ಟು ಹೋಗಿದ್ದೀರಿ ಒಂದ್ ವಾರ ಅಂತ ಹೇಳಿ. ವಾರ ಆದ್ರೂ ನೀವು ಮಾಡಿಲ್ಲ ಸರ್, ಏನ್ ಮಾಡಕತ್ತೀರಿ ಅಂತ ಕೇಳಬೇಕಾ ಬೇಡವಾ? ಅದಕ್ಕೆ ಒಂದ್ ವಾರ ಅವ್ರು ಟೈಮ್ ತಗೊಂಡಿದ್ದಾರೆ. ಒಂದ್ ವಾರ ಆದ ನಂತರ ನಾವು ಮತ್ತೆ ಈ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಬಂದ್ ಕೊಟ್ಕೊಳ್ಳೇಬೇಕು. ಅಷ್ಟು ತೀರ್ಮಾನ ಮಾಡೋಣ. ಸ್ವಚ್ಛ ವಾಹಿನಿ ಅವರು ಇವರು, ನಾನೀಗ ಒಳಗಡೆ ಹೋಗಿ ಇನ್ನೊಂದಿಷ್ಟು ಮಾತಾಡಿ ಹೇಳ್ತೀನಿ ಅವ್ರಿಗೆ, ಆಯ್ತಾ? ಕರೆದಿದ್ದಾರೆ ನನಗೆ ಒಳಗ್ ಬನ್ನಿ ಅಂತೇಳಿ. ನಾನು ನಿಮ್ದು ಮಾತಾಡ್ತೀನಿ ಮತ್ತೆ ಇವ್ರದ್ದು ಮಾತಾಡ್ತೀನಿ ದೇಶದ ಬಡ್ಡಿ ಅದ್ರ ಬಗ್ಗೆ ಎಲ್ಲ. ಸೊ ಹಂಗಾಗಿ ಸ್ಯಾಲ್ರಿ ವಿಚಾರ, ಗ್ರಾಜ್ಯುಯೇಟ್ ವಿಚಾರ, ಆಮೇಲೆ PF ವಿಚಾರ ಹೇಳ್ತಾ ಇದು ಮನವಿ ತಗೊಂಡಿರುವಂತಹ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಹೋರಾಟವನ್ನ ವಂದನಾರ್ಪಣೆಯೊಂದಿಗೆ ಮುಗಿಸ್ಬೇಕು.